ಚೋರ್ಲಾಘಾಟ್ನಲ್ಲಿ ನಾನ್ನೂರು ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐ ವಿಟ್ನೆಸ್ಗಾಗಿ ತಲೆ ಕೆಡಿಸಿಕೊಂಡಿದ್ದಾರೆ ಮೂರು ರಾಜ್ಯಗಳ ಪೊಲೀಸರು. ಬಹಳ ಸವಾಲಾಗ್ತಾ ಇದೆ ಇದು ಮೂರು ರಾಜ್ಯಗಳ ಪೊಲೀಸರಿಗೆ. ತಲೆಯಲ್ಲಿ ಹುಳ ಬಿಟ್ಟಂತ ಕೇಸ್ ಇದು. ಪೊಲೀಸರಿಗೆ ಹಂಗಾಗಿದೆ ಅಂದರೆ ಇನ್ನು ಜನಸಾಮಾನ್ಯರಿಗೆ ಹಂಗಾಗಿರ್ಬೇಡ ಅಂತ. ಬಟ್ ಆಗಿದೆ ಇಲ್ವಾ ಅನ್ನೋದು ಕನ್ಫರ್ಮ್ ಆಗಬೇಕಷ್ಟೇ. ಎರಡು ಕಂಟೈನರ್ ಗೋವಾದಿಂದ ಮಹಾರಾಷ್ಟ್ರಕ್ಕೆ ಹೆಂಗೆ ಹೋದ್ವು ಅಂತ. ಎರಡು ಕಂಟೈನರ್ನಲ್ಲಿ ನಾನ್ನೂರು ಕೋಟಿ ರೂಪಾಯಿ ಇತ್ತು, ಎಲ್ಲಿ ಸಾಗಾಟ ಮಾಡಿದ್ರು ಅಂದರೆ ಎಲ್ಲಿ ತುಂಬಿದ್ರು ಹಣ ಅಂತ. ಅದು C C T V footage ಆದರೂ ಸಿಗ್ಬೋದಾಗಿತ್ತಲ್ವ? C C T V footage ಅಂದರೆ ಅಕ್ಟೋಬರ್ನಲ್ಲಿ ಆಗಿದ್ದದು, ಮೂರು ತಿಂಗಳದ್ದು ಡೇಟಾ ಅಲ್ಲಿ ಇರುತ್ತಾ ಇಲ್ವಾ, ಡಿಲೀಟ್ ಆಗಿರುತ್ತಾ, ಮಾಡ್ಬೋದು, ರಿಟ್ರೀವ್ ಮಾಡ್ಬೋದು, ಅದೇನಿಲ್ಲ. ಆದ್ರೆ ಇನ್ನೂ ಒಂದು ಕ್ಲೂ ಸಿಗ್ತಾ ಇಲ್ವಲ್ಲ ಅಂತ. ನೋಡಪ್ಪ, ಈ ಟೋಲಿಂದ ಹಿಂಗೆ ಪಾಸ್ ಆಗಿತ್ತು ಕಂಟೈನರು, ಅದಾದರೂ ಸಿಗಬೇಕಲ್ಲ, ಅದೂ ಗೊತ್ತಾಗ್ತಾ ಇಲ್ಲ. ಕಂಟೈನರ್ಗಳು ಎಲ್ಲಿ ಹೈಜಾಕ್ ಆದವು ಅಂತ ಚೋರ್ಲಾಘಾಟ್ನಲ್ಲಿ ಆದರೆ ಇನ್ನೂ ಆ ಕಾಡಿನಲ್ಲೇ ಇದ್ದಾರಾ ಅಥವಾ ಆ ಹಣ ಎಲ್ಲಾದರೂ ಮತ್ತೆ ಬೇರೆ ಕಡೆ ವರ್ಗಾವಣೆ ಮಾಡಿದಾರಾ? ಆ ಕಂಟೈನರ್ ವಾಹನದ ನಂಬರ್ ಆದರೂ ಗೊತ್ತಾಗಬೇಕಲ್ವಾ? ಅವುಗಳ ಓನರ್ ಯಾರು, ಹಣ ತುಂಬಿದನ್ನು ನೋಡಿದಂಥವ್ರು ಯಾರು, ಒಬ್ಬರಾದರೂ ಬರಬೇಕಲ್ವಾ ಮುಂದೆ? ಪೊಲೀಸರಿಗೆ ಅದೇ ಸವಾಲಾಗಿದೆ. ಕಿಡ್ನಾಪ್ ಆಗಿದ್ದ ಸಂದೀಪ್ ಪಾಟೀಲ್ ದರೋಡೆ ಕಣ್ಣಾರೆ ನೋಡಿಲ್ಲ ಅವನು. ಕಿಡ್ನಾಪ್ ಮಾಡಿದವರು ಹೇಳಿದ್ದನ್ನೇ ದೂರಿನಲ್ಲಿ ದಾಖಲು ಮಾಡಿದ್ದಾನೆ. ಕಿಂಗ್ ಪಿನ್ ಕಿಶೋರ್ ಸಾಳ್ವೆ ಬಗ್ಗೆ ಸಾಕ್ಷಿಯನ್ನ ಎಸ್ ಐ ಟಿ ಸಂಗ್ರಹ ಮಾಡ್ತಾ ಇದ್ದಾರೆ. ಮತ್ತೊಂದೆಡೆ ಅರೆಸ್ಟ್ ಆಗಿರುವಂಥ ಆರೋಪಿಗಳನ್ನು ತೀವ್ರ ವಿಚಾರಣೆ ಮಾಡ್ತಾ ಇದ್ದಾರೆ. ಈವರೆಗೆ ಮಹಾರಾಷ್ಟ್ರದ ಎಸ್ ಐ ಟಿಗೆ ಈ ದರೋಡೆಯ ಐ ವಿಟ್ನೆಸ್ ಸುಳಿವು ಕೂಡ ಸಿಗ್ತಾ ಇಲ್ಲ. ಬಹಳ ಚಾಲೆಂಜ್ ಇದೆ ಕೇಸಿದು. ನಮಗನಿಸ್ತಾ ಇದೆ ಏನೂ ಆಗಿಲ್ಲ ಅಂತೇಳಿ. ಸುಮ್ಮನೆ ಸಂದೀಪ್ ಪಾಟೀಲು ಏನೋ ಅವ್ನು ಕಿಡ್ನಾಪ್ ಮಾಡಿದಕ್ಕೆ ಏನೋ ಒಂದು ಕಥೆ ಕಟ್ತಾ ಇರ್ಬೋದು ಅಂತ ಒಂದು ಅನುಮಾನ. ಮತ್ತು ಆಡಿಯೋದಲ್ಲಿ ಏನೋ ಅಲ್ಲಿ ಗುಜರಾತ್ನ ಒಂದು ಅಹಮದಾಬಾದ್ ಆಶ್ರಮದಲ್ಲಿ ಏನೋ ಎಕ್ಸ್ಚೇಂಜ್ ಆಗುತ್ತೆ, ಅದು ಅದ್ರ ಸ್ವಲ್ಪ ಮೇಲೆ ಆಡಿಯೋ ಕೇಳಿದ ಮೇಲೆ ನಡೆದಿರ್ಬೋದು ಅಂತ ಗೊತ್ತಾಯಿತು ಅನುಮಾನಗಳು. ಇನ್ನೊಂದು ಕಡೆ ಈಗ ಆ ಆಡಿಯೋದ ಪ್ರಕಾರ ಹೇಳೋದಾದರೆ ಇವನು ವಿರಾಟನ್ನು ಏನು ಡೀಲನ್ನು ಒಪ್ಪಿಸಿದ್ದ ಸಾಳ್ವೆ, ವಿರಾಟ್ ಕಡೆ ಹುಡುಗದವರು ಹುಡುಗರು ಕಂಟೈನರಲ್ಲಿ ಹಣ ತುಂಬಿಕೊಂಡು ಹೋಗ್ತಾ ಇದ್ರು ಅಂತ ಹೇಳಿ ಅವರೇ ಮಾಡಿರುವಂಥ ಸಾಧ್ಯತೆಗಳು ಇನ್ನೊಂದು ಕಡೆ ಇದ್ದಾವೆ. ಹಾಗಾಗಿನೇ ಪೊಲೀಸರು ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈ ಚೋರ್ಲಾಘಾಟನ ಆಯ್ಕೆ ಮಾಡಿದುಕೊಂಡಿದ್ದ ಕಾರಣ ಅಂತ ಹೇಳಿದ್ರೆ ಅಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ, ಒಂದು ಇಪ್ಪತ್ತು ಕಿಲೋಮೀಟರ್ ನಮಗೆ ಸುತ್ತಮುತ್ತ. ಹಾಗಾಗಿ ಟ್ರೇಸ್ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲದೇ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಪೊಲೀಸರು ಅಲ್ಲಿ ಯಾವ ನಂಬರ್ಗಳು ವರ್ಕ್ ಆಗಿದೆ ಅದೆಲ್ಲವನ್ನು ಕೂಡ ಪತ್ತೆ ಹಚ್ತಾ ಇದ್ರು. ಆಯಿತು, ಗೋವಾದಿಂದ ಮಹಾರಾಷ್ಟ್ರಕ್ಕೆ ಬರುವಾಗ ಒಂದು ಸಿ ಸಿ ಟಿ ವಿಲೂ ಕೂಡ ಇದು ಕ್ಯಾಪ್ಚರ್ ಆಗಿಲ್ವ ಹಾಗಾದರೆ? ಅಥವಾ ಈ ಘಟನೆ ನಡೆದಿರೋದೇ ಸುಳ್ಳಾ? ಈ ಪ್ರಶ್ನೆಗಳು ಸಹಜವಾಗಿ ಬರ್ತಾ ಇದ್ದಾವೆ. ಈ ಸಂದೀಪ್ ಪಾಟೀಲ್ನ ತೀವ್ರ ವಿಚಾರಣೆಗೊಳಪಡಿಸಿದ್ರೆ ಬಹುಶಃ ಸತ್ಯ ಗೊತ್ತಾಗಬಹುದು. ಯಾವಾಗಿಂದ ಇದು ಕೇಸು, ಇವಾಗಿಂದ ಆವಾಗಿಂದ ಎರಡು ಸಾವಿರ ಮುಖಬೆಲೆಯ ನೋಟು ಅಂತ ಹೇಳಿದ್ರೆ ಅದು ಬ್ಲಾಕ್ ಮನಿನೇ ಆಗಿರುತ್ತೆ ನಮ್ಮ ಪ್ರಕಾರ ಈಗ. ಯಾಕಂದರೆ ಬ್ಯಾನ್ ಆದಮೇಲೆ, ನಾವು ಚಲಾವಣೆ ಸ್ಟಾಪ್ ಆದಮೇಲೆ ಈಗ ಅದು ಸಾಗಾಟ ಮಾಡ್ತಿದ್ರು ಅಂತ ಹೇಳಿದ್ರೆ ಅದು ಕಪ್ಪು ಹಣ ಆಗಿರುತ್ತೆ. ಹಾಗಾದರೆ ಹಣ ಕಳ್ಕೊಂಡವನು ಬರಬೇಕಲ್ಲ ಮುಂದೆ, ಕಂಪ್ಲೇಂಟ್ ಕೂಡ ಕೊಟ್ಟಿಲ್ಲ ಇನ್ನೂ ಒಂದು ಕೂಡ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈ ಘಟನೆ ನೋಡ್ತಾ ಇದ್ದೀವಿ, ಒಂದು ಒಂದು ರೀತಿ ತಲೆ ಬಿಸಿ ಉಂಟಾಗ್ತಾ ಇದೆ ಪೊಲೀಸರಿಗೆ. ಪಾಪ ಅದೆಷ್ಟು ಸರ್ಕಸ್ ಪಡ್ತಾ ಇದಾರನ್ನೋ ಗೊತ್ತಿಲ್ಲ. ಆದರೆ ಈ ಘಟನೆ ನಡೆದಿರೋದೇ ಅನುಮಾನ ಅನ್ನೋದು ಒಂದು ಆಯಾಮ ಆದ್ರೆ, ಇನ್ನೊಂದು ಕಡೆ ಈ ವಿರಾಟ್ ಕಡೆ ಹುಡುಗರು ಮಾಡಿರಬಹುದು ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಅಲ್ಲ, ಒಂದು C C T V footage ಆದ್ರೂ ಸಿಗ್ಬೋದಾಗಿತ್ತಲ್ವಾ? ಕಂಟೈನರ್ ಪಾಸ್ ಆಗಿದೆ ಅಥವಾ ಟೋಲಲ್ಲಿ ಸಿಗ್ಬೋದಾಗಿತ್ತು. ಹಾಗಾಗಿ ಈ ಎಲ್ಲ ನೋಡ್ತಾ ಇದ್ರೆ ಆ ಘಟನೆ ನಡೆದಿಲ್ಲ ಅನ್ನೋದೇ ಹೆಚ್ಚಾಗ್ತಿದ್ಯಾ ಅಂತ.
ಪ್ರಭು, ಖಂಡಿತವಾಗಿಯೂ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಗಡಿಯಲ್ಲಿ ಬರ್ತಕ್ಕಂಥ ಚೋರ್ಲಾ ಘಾಟ್ನಲ್ಲಿ ಏನು ನಾಲ್ಕುನೂರು ಕೋಟಿ ರೂಪಾಯಿ ಏನು ದರೋಡೆ ಪ್ರಕರಣ ಇದೆ. ಪ್ರಕರಣದ ತನಿಖೆಗ ಏನು ಮಹಾರಾಷ್ಟ್ರದ ಎಸ್ ಐ ಟಿ ಮುಂದುವರಿಸಿದೆ ಅಂತ ಹೇಳ್ಬೋದು. ಇಲ್ಲಿವರೆಗೆ ಏನು ಸಂದೀಪ್ ಪಾಟೀಲನ್ನು ಕಿಡ್ನಾಪ್ ಮಾಡಿದಂಥ ಪ್ರಕರಣ ಸಂಬಂಧಪಟ್ಟಂತೆ ಆರು ಜನ ಅರೆಸ್ಟ್ ಮಾಡಲಾಗಿದೆ ಪ್ರಭು. ಆರು ಜನ ಆರೋಪಿಗಳನ್ನು ಕೂಡ ಏನು ತೀವ್ರವಾಗಿ ವಿಚಾರಣೆ ನಡೆಸಲಾಗಿದೆ. ಇದರಲ್ಲಿ ವಿರಾಟ್ ಗಾಂಧಿ ಏನು ವಿರಾಟ್ ಗಾಂಧಿ ಆಗಿರ್ಬೋದು, ಜೊತೆಗೆ ಜಯೇಶ್ ಆಗಿರ್ಬೋದು, ಹೀಗೆ ಏನು ಆರು ಜನ ಆರೋಪಿಗಳು ಆರು ಜನ ಆರೋಪಿಗಳನ್ನು ತೀವ್ರ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಇಲ್ಲಿ ಒಂದು ಅಂಶ ಇಲ್ಲಿ ಗಮನಕ್ಕೆ ಬರ್ತಾ ಇರ್ತಕ್ಕಂಥ ಏನಂದರೆ, ಕಿಡ್ನಾಪ್ ಆಗಿದ್ದು ನಿಜ, ಕಿಡ್ನಾಪ್ ಮಾಡಿದಂಥ ಆರೋಪಿಗಳು ಕೂಡ ಸಿಕ್ಕಿರ್ತಕ್ಕಂಥದ್ದು. ಆದರೆ ನಾಲ್ಕುನೂರು ಕೋಟಿ ರೂಪಾಯಿ ನಿಜವಾಗಿಯೂ ಕಳ್ಳತನ ಆಗಿದೆಯಾ, ನಾಲ್ಕುನೂರು ಕೋಟಿ ರೂಪಾಯಿ ನಿಜವಾಗಿಯೂ ದರೋಡೆ ಆಗಿದೆಯಾ ಅನ್ನೋಂಥ ಅನ್ನೋಂಥ ಪ್ರಶ್ನೆ ಈಗ ಕಾಡ್ತಿರ್ತಕ್ಕಂಥದ್ದು. ಮೂರು ರಾಜ್ಯಗಳ ಪೊಲೀಸರಿಗೆ ಐ ವಿಟ್ನೆಸ್ನ ಹೀಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಯಾಕಂದರೆ ನಾಲ್ಕುನೂರು ಕೋಟಿ ರೂಪಾಯಿ ಒಂದು ವೇಳೆ ದರೋಡೆ ಆಗಿದ್ದರೆ, ಹಾಗಾದರೆ ಗೋವಾದಲ್ಲಿ ಎಲ್ಲೇ ಒಂದು ನಾಲ್ಕುನೂರು ಕೋಟಿ ರೂಪಾಯಿನ ಕಂಟೈನರ್ನಲ್ಲಿ ಲೋಡಿಂಗ್ ಮಾಡಲಾಯಿತು, ಕಂಟೈನರ್ನಲ್ಲಿ ಲೋಡಿಂಗ್ ಮಾಡಿದಂಥ ಕಂಟೈನರ್ಗಳು ಮಾಲೀಕರು ಯಾರು, ಆ ಚಾಲಕರು ಯಾರು ಅನ್ನುವಂಥ ಒಂದು ಏನು ಒಂದು ಆ ರೀತಿಯ ಒಂದು ತಲೆ ಕೆಡಿಸ್ಕೊಂಡಿದ್ದಾರೆ ಗೋವಾ ಪೊಲೀಸರು. ಮತ್ತೊಂದು ಕಡೆ ಚೋರ್ಲಾ ಘಾಟ್, ಚೋರ್ಲಾ ಘಾಟ್ ಅಂದರೆ ನಲ್ವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಚೋರ್ಲಾ ಘಾಟ್ನಲ್ಲಿ ಎಲ್ಲಿ ಒಂದು ಕಂಟೈನರ್ಗಳು ಮಿಸ್ಸಿಂಗ್ ಆದವು, ಎಲ್ಲಿ ಕಂಟೈನರ್ಗಳನ್ನು ರಾಬ್ರಿ ಆದವು, ಹಾಗಾದರೆ ಕಂಟೈನರ್ಗಳು ರಾಬ್ರಿ ಆದರೆ ಇಲ್ಲಿವರೆಗೂ ದೂರು ಕೂಡ ಯಾಕೆ ದಾಖಲಿಸಲಿಲ್ಲ? ಯಾಕಂದರೆ ಇದು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನಾರರಂದು ನಡೆದಂಥ ಘಟನೆ. ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಯಾವುದೇ ಮೂರು ರಾಜ್ಯಗಳಲ್ಲಿ ಎಲ್ಲಿ ಕೂಡ ಈ ಒಂದು ಕಂಟೈನರ್ ಮಿಸ್ಸಿಂಗ್ ಆಗಿರ್ಬೋದು, ನಾಲ್ಕುನೂರು ಕೋಟಿ ದರೋಡೆ ವಿಚಾರವಾಗಿ ಯಾವುದೇ ರೀತಿಯ ಪ್ರಕರಣ ಕೂಡ ದಾಖಲಾಗಿಲ್ಲ. ಮತ್ತೊಂದು ಕಡೆ ಏನಂದರೆ ಮಹಾರಾಷ್ಟ್ರದ ಎಸ್ ಐ ಟಿ ಪೊಲೀಸರು ಈಗಾಗಲೇ ಕಿಡ್ನಾಪ್ ಪ್ರಕರಣದಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ, ಅವರನ್ನು ವಿಚಾರಣೆ ಒಳಪಡಿಸ್ತಾ ಇದ್ದಾರೆ. ಆದರೆ ವಿಚಾರಣೆ ಒಳಪಡಿಸಿದಂಥ ಯಾವೊಬ್ಬ ಆರೋಪಿಗಳು ಕೂಡ ಏನು ಪ್ರತ್ಯಕ್ಷದರ್ಶಿಗಳಾಗಿ ಕಂಡು ಬಂದಂತೆ ಕಾಣ್ತಾ ಇಲ್ಲ. ಹಾಗಾಗಿ ಈಗ ಏನು ಈ ಒಂದು ಪ್ರಕರಣದ ಕಿಂಗ್ಪಿನ್ ಆಗಿರ್ತಕ್ಕಂಥ ಕಿಶೋರ್ ಸಾವಳೆ ಕಿಶೋರ್ ಸಾವಳೆ ಬಂಧನದವರೆಗೂ ಕೂಡ ಈ ಒಂದು ಪ್ರಕರಣದ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಸ್ಪಷ್ಟತೆ ಗೊತ್ತಾಗೋದಿಲ್ಲ ಅಂತ ಹೇಳ್ಬೋದು. ಸದ್ಯಕ್ಕೆ ಮೂರು ರಾಜ್ಯಗಳ ಪೊಲೀಸರಿಗೆ ಏನು ಐ ವಿಟ್ನೆಸ್ಸೇ ಇಲ್ಲದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಪ್ರಕರಣದ ತನಿಖೆ ಏನಿದೆ ಅದು ಈಗ ಮುಂದುವರಿಸೋದು ಭಾಳ ಕಷ್ಟಕರವಾಗಿ ಕಷ್ಟಕರ ಆಗಿರ್ತಕ್ಕಂಥದ್ದು. ಯಾಕಂದರೆ ಸಾಕಷ್ಟು ಅಡುಗಳು ಹೊರ ಬಹಿರಂಗಗೊಂಡವು, ಜೊತೆಗೆ ಏನು ಪ್ರಮುಖವಾಗಿ ಆಶ್ರಮದ ಹೆಸರುಗಳು ಕೂಡ ಕೇಳಿಬಂತು, ಗುಜರಾತ್ನ ಪ್ರಭಾವಿ ರಾಜಕಾರಣಿ ನಾಯಕನ ಹೆಸರು ಕೂಡ ಕೇಳಿಬಂತು. ಹಾಗಾದರೆ ಈ ಗುಜರಾತ್ನ ಪ್ರಭಾವಿ ರಾಜಕಾರಣಿ ನಾಯಕ ಯಾರು, ಹಾಗಾದರೆ ಯಾವ ಆಶ್ರಮದಲ್ಲಿ ಹಣವನ್ನು ಇಲ್ಲಿ ಎಕ್ಸ್ಚೇಂಜ್ ಮಾಡುವಂಥ ಪ್ರಯತ್ನಕ್ಕೆ ಪ್ಲ್ಯಾನ್ ಮಾಡಿಕೊಳ್ಳಲಾಗಿತ್ತು, ಜೊತೆಗೆ ಕಿಶೋರ್ ಸಾಳ್ವೆ ಯಾರ ಯಾರ ಪರವಾಗಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಇದ್ದ ಮತ್ತು ಕಿಶೋರ್ ಸಾವಳೆ ತನ್ನ ಸಹಚರರಿಗೆ ಸಂದೀಪ್ ಪಾಟೀಲ್ನೇ ಏನು ಕರೆ ಮಾಡಿ ನೂರು ಕೋಟಿ ರೂಪಾಯಿ ಡಿಮಾಂಡ್ ಮಾಡಿರ್ತಕ್ಕಂಥದ್ದು ಅನ್ನೋಂಥ ವಿಚಾರ ಹೇಗೆ ತಿಳಿಸ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಕಲೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ.
Okay
ಇಲ್ಲಿವರೆಗೆ ಕರ್ನಾಟಕ ಮತ್ತು ಗೋವಾ ಪೊಲೀಸರಿಗೆ ಏನು ಮಹಾರಾಷ್ಟ್ರದ ಎಸ್ ಐ ಟಿ ಅರೆಸ್ಟ್ ಮಾಡಿದಂಥ ಆರೋಪಿಗಳನ್ನು ವಿಚಾರಣೆಗೆ ಒಳಪಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಯಾಕಂದರೆ ಮಹಾರಾಷ್ಟ್ರ ಎಸ್ ಐ ಟಿ ಪೊಲೀಸರು ಏನೆಲ್ಲ ಬಾಯಿ ಬಿಟ್ಟಿದ್ದಾರೋ ಆ ವಿಷಯಗಳನ್ನು ಕೂಡ ಅವರು ಬಹಿರಂಗಗೊಳಿಸಿಲ್ಲ. ಯಾಕಂದರೆ ತನಿಖಾ ದೃಷ್ಟಿಯ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ಹೈ ಪ್ರೊಫೈಲ್ ಪ್ರಕರಣ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಪ್ರಕರಣ ಗೌಪ್ಯವಾಗಿ ತನಿಖೆ ನಡೆಸಲಾಗ್ತಾ ಇದೆ. ಆದರೆ ಈಗ ನಿಜವಾಗಿಯೂ ಚೋರ್ಲಾ ಘಾಟ್ನಲ್ಲಿ ನಾಲ್ಕುನೂರು ಕೋಟಿ ರೂಪಾಯಿ ಏನು ರಾಬ್ರಿ ಆಗಿದೆಯಾ ಇಲ್ಲವೋ ಅನ್ನೋದೇ ಒಂದು ಮೊದಲಿಗೆ ಒಂದು ಏನು ಖಚಿತತೆ ಖಚಿತ ಮಾಡ್ಕೊಳ್ಬೇಕಾಗತ್ತೆ. ಅದೇ ಅದೇ ವಿಚಾರವಾಗಿ ಐ ವಿಟ್ನೆಸ್ ಹುಡುಕಾಟದಲ್ಲಿ ಈಗ ಮೂರು ರಾಜ್ಯ ಪೊಲೀಸರು ತಲೆ ಕೊಡಿಸಿ ತಲೆ ಕೆಡಿಸ್ಕೊಂಡು ತಲೆ ಕೆಡಿಸ್ಕೊಂಡಿರ್ತಕ್ಕಂಥದ್ದು.
okay
ಪ್ರಭು.
Thank you Sridhar ಮಾಹಿತಿಗಾಗಿ.